ಮುಂಬೈ ವಿಮಾನ ನಿಲ್ದಾಣದಲ್ಲಿ ತಪ್ಪಿದ ದೊಡ್ಡ ದುರಂತ. ವಿಮಾನ ನಿಲ್ದಾಣದಲ್ಲಿ ಎರಡು ವಿಮಾನಗಳ ನಡುವೆ ಡಿಕ್ಕಿ. ಏರ್ ಇಂಡಿಯಾ ಮತ್ತು ಇಂಡಿಗೋ ವಿಮಾನ ನಡುವೆ ಡಿಕ್ಕಿ. ಕೊಯಮತ್ತೂರಿಗೆ ತೆರಳ್ತಾ ಇದ್ದಂತ ಏರ್ ಇಂಡಿಯಾ ವಿಮಾನ ಹೈದರಾಬಾದ್ನಿಂದ ಮುಂಬೈಗೆ ಬಂದಿಳಿದಿದ್ದ ಇಂಡಿಗೋ ಡಿಕ್ಕಿಯಿಂದ ಎರಡೂ ವಿಮಾನಗಳ ರೆಕ್ಕೆಗಳು ಜಖಂ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಮುಂಬೈ ವಿಮಾನ ನಿಲ್ದಾಣದಲ್ಲಿ ದೊಡ್ಡದೊಂದು ದುರಂತ ತಪ್ಪಿದೆ. ವಿಮಾನ ನಿಲ್ದಾಣದಲ್ಲಿ ಎರಡೂ ವಿಮಾನಗಳ ನಡುವೆ ಡಿಕ್ಕಿ ಸಂಭವಿಸಿರುವಂಥದ್ದು. ಏರ್ ಇಂಡಿಯಾ ಮತ್ತು ಇಂಡಿಗೋ ವಿಮಾನದ ನಡುವೆ ಡಿಕ್ಕಿ ಸಂಭವಿಸಿದೆ. ಕೊಯಮತ್ತೂರಿಗೆ ತೆರಳ್ತಾ ಇದ್ದಂಥ ಏರ್ ಇಂಡಿಯಾ ವಿಮಾನ ಹೈದರಾಬಾದ್ನಿಂದ ಮುಂಬೈಗೆ ಬಂದಿಳಿದಿದ್ದ ಇಂಡಿಗೋ. ಇತ್ತೀಚೆಗೆ ಈ ವಿಮಾನ ಅಪಘಾತಗಳು ಮತ್ತು ಈ ಥರ ದುರಂತಗಳು ಸಂಭವಿಸುವಂಥ ಸನ್ನಿವೇಶಗಳು ಈ ಥರದ್ದೆಲ್ಲ ಸ್ವಲ್ಪ ಹೆಚ್ಚಾಗ್ತಾ ಇದೆ. ಈಗ ನೋಡಿ, ಇದೇ ಥರ ಆಗಿರೋದು. ಎರಡು ವಿಮಾನಗಳ ಡಿಕ್ಕಿ ಆಗಿದೆ. ಈ ಡಿಕ್ಕಿಯಿಂದ ಎರಡು ವಿಮಾನಗಳ ರೆಕ್ಕೆಗಳು ಜಖಂ ಆಗಿದೆ.